ಕರ್ನಾಟಕ ಸೆಂಗುಂದರ್ ಸಂಘ, ಕರ್ನಾಟಕ ರಾಜ್ಯ ನೇಕಾರರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಗಾಂಧಿನಗರದ ರಾಮಚಂದ್ರಪುರ ಪ್ರಧಾನ ಕಚೇರಿಯಲ್ಲಿ ಜಾತಿ ಗಣತಿಯಲ್ಲಿ ದೋಷ ಮತ್ತು ಸೆಗುಂದರ್ ಜಾತಿ ನೋಂದಣಿ ಮಾಡಿ ಎಂದು ಕರ್ನಾಟಕ ರಾಜ್ಯ ಸೆಗುಂದರ್ ಸಂಘದ ಅಧ್ಯಕ್ಷರಾದ ಆರ್ ಕಂದಸ್ವಾಮಿ, ಉಪಾಧ್ಯಕ್ಷರಾದ ವಿ ಟಿ ಪಿಚಂಡಿ, ಕಾರ್ಯದರ್ಶಿ ವಿ ವಡಿವೇಲು, ಖಜಾಂಚಿ ಡಿ ಚಂದ್ರಶೇಖರ್ ಅವರು ಮಾಧ್ಯಮಗೋಷ್ಠಿಯನ್ನ ನಡೆಸಲಾಯಿತು.
ஜாதிவாரி கணக்கெடுப்பு ஏதோ ஒரு தவறுதலாக நம் செங்குந்தர் இன மக்கள், குறிப்பாக நம் செங்குந்தர் இன மக்கள் குறைவான எண்ணிக்கையில் அரசாங்கத்திற்கு தரப்பட்டிருக்கிறது. அது சரியல்ல. இப்பொழுது நாம் செங்குந்தர் இனம் ஆறு லட்சம் பேர் கர்நாடகாவில், கர்நாடகா மாநிலத்தில் பரவி இருக்கின்றோம். இதை சரி செய்ய வேண்டும். அரசாங்கத்திற்கு இதை கொண்டு போக வேண்டும். இதை கொண்டு போவதற்கு நாம் இணைந்திருக்கும் நெசவாளர் கூட்டமைப்பு மூலமாக, கர்நாடகா நெசவாளர் கூட்டமைப்பு மூலமாக ஒரு ஆப் ரெடி செய்திருக்கிறோம். நேகாரா ஒக்கூட்டா டாட் இன், நேகாரா ஒக்கூட்டா டாட் இன் என்ற ஆப் மூலம் ஒவ்வொரு செங்குந்தர்களும் அதில் பதிவு செய்ய வேண்டுமாய் மிக தாழ்மையுடன் கேட்டுக்கொள்கிறேன்.
ಸಂಘವು ಕರ್ನಾಟಕ ಸೆಂಗುಂದರ್ ಸಂಘ ಅಂತ. ಇದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಒಂದು ಅಂಗ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದಲ್ಲಿ ಇಪ್ಪತ್ತಾರು ಅಂಗಗಳಿವೆ. ಅದರಲ್ಲಿ ನಮ್ಮ ಸೆಂಗುಂದರ್ದು ಒಂದು ಅಂಗ. ಈಗ ಮುಖ್ಯವಾಗಿ ಜಾತಿ ಗಣತಿ ಅನ್ನೋದು ಸರ್ಕಾರ ನಮಗೆಲ್ರಿಗೂ ಹೇಳ್ಕಳಿಸಿದೆ, ಎಷ್ಟೆಷ್ಟು ಜನಗಳು ಯಾವ್ಯಾವ ಜಾತಿಯಲ್ಲಿದ್ದೀರಾ ಅಂತ ಬೇಕು ಅಂತ. ನಾವು ಕರ್ನಾಟಕ ಸೆಂಗುಂದರ್ ಸಂಘ ಅಂದರೆ ನಾವು ನೇಕಾರರು. ನಮ್ಮ ನೇಕಾರಿಕೆ ಮಾಡೋ ಜನ ಪ್ಲಸ್ ನಾವು ನೇಕಾರರೆಲ್ಲ ಕರ್ನಾಟಕದಲ್ಲಿ ಒಂದು ಐದರಿಂದ ಆರು ಲಕ್ಷ ಜನ ಇದ್ದೀವಿ. ಸರ್ಕಾರ ಭಾಳ ಕಡಿಮೆ ಲೆಕ್ಕದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಂದಣಿ ಆಗಿರ್ತಕ್ಕಂಥ ಸಂಖ್ಯೆನ ಕೊಟ್ಟಿದೆ. ಆ ಸಂಖ್ಯೆ ನಮಗೆ ಸಮಾಧಾನ ಇಲ್ಲ. ಸರ್ಕಾರ ಮಾಡಿರೋದು ಜಾತಿ ಗಣತಿ ನಾವು ಒಪ್ಕೋತೀವಿ, ಅದು ಎಲ್ರಿಗೂ ಒಳ್ಳೆಯದೇ. ಬಟ್ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಭಾಳ ಕಡಿಮೆ ಇದೆ. ನಾವು ಐದು ಲಕ್ಷ ಜನ ಇದ್ಕೊಂಡು ನಾವು ಯಾಕೆ ಎಲ್ಲರೂ ಹೋಗಿ ನೋಂದಾಯಿಸ್ಕೋಬಾರ್ದು ಅಂತ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ಆ್ಯಪ್ ಕೊಟ್ಟಿದ್ದಾರೆ ನಮ್ಮ ವೆಬ್ಸೈಟು, ನಮ್ಮ ಸೆಂಗುಂದರ್ ಸಂಘಕ್ಕೆ. ಆ ಆ್ಯಪ್ ವೆಬ್ಸೈಟಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸೆಂಗುಂದರ್ಗಳು ಹೋಗಿ ಆ್ಯಪ್ ಓಪನ್ ಮಾಡಿ ಅವ್ರವ್ರ ಮನೇಲಿರ್ತಕ್ಕಂಥ ಎಲ್ಲ ಮೆಂಬರ್ಸು ಅದರಲ್ಲಿ ನೋಂದಾಯಿಸ್ಕೊಂಡ್ಬಿಟ್ರೆ ಅವರು ಕರ್ನಾಟಕದಲ್ಲಿ ಸೆಂಗುಂದರ್ಗೆ ಎಷ್ಟು ಜನ ಇದ್ದೀವಿ ಅಂತ ಗೊತ್ತಾಗುತ್ತೆ. ಆ ಆ್ಯಪ್ ನೀವು ಓಪನ್ ಮಾಡಿದ್ರೆ ಅಪ್ಲಿಕೇಶನ್ ನಮ್ಮ ಹತ್ರ ಇದನ್ನು ಇರೋ ಥರನೇ ಬರುತ್ತದು, ಹೆಸರು ಬರುತ್ತೆ, ಅವರು ಯಾ ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದ್ದಾರೆ, ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಟೆಲಿಫೋನ್ ನಂಬರ್ ಏನು, ಆಧಾರ್ ಕಾರ್ಡ್ ನಂಬರ್ ಏನು. ಆಧಾರ್ ಕಾರ್ಡ್ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ ಯಾರು ಬೇಕಾದ್ರೂ ಹಾಕೊಂಡ್ಬಿಡ್ಬೋದು. ಈಗ ಸರ್ಕಾರಕ್ಕೆ ನಾವು ಇದನ್ನು ಕೊಟ್ಟರೆ, ಸರ್ ತಗೊಳ್ಳಿ ಸರ್, ರ್ಯಾಂಡಮ್ ಆಗಿ ಚೆಕ್ ಮಾಡಿ ಈ ಆಧಾರ್ ನಂಬರ್ ಹೊಡೀರಿ, ಇವ್ರು ಸೆಂಗುಂದರ ಇಲ್ವಾ ಅಂತ ಗೊತ್ತಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ನಾವು ಎಲ್ರಿಗೂ ಕೇಳ್ತಾ ಇದ್ದೀವಿ. ದಯಮಾಡಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸೆಂಗುಂದರ್ಸು ಅವರವರ ಮನೆಯಲ್ಲಿರ್ತಕ್ಕಂಥ ಅವ್ರ ಜೊತೆಗಿರತಕ್ಕಂಥ ಸೆಂಗುಂದರ್ಗಳು ಈ ವೆಬ್ಸೈಟ್ ಓಪನ್ ಮಾಡಿ ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆಲ್ರೆಡಿ ನಾವು ಟೂ ಎ ಇದ್ದೀವಿ. ಟೂ ಎ ರಿಸರ್ವೇಷನಲ್ಲಿ ಇರೋದ್ರಿಂದ ಅದು ಒಳ್ಳೆಯದು. ನಾವು ಜನಸಂಖ್ಯೆ ಕರೆಕ್ಟಾಗಿ ತೋರಿಸಿದ್ರೆ ಆ ಟೂ ಎ ಹದಿನೈದು ಪರ್ಸೆಂಟ್ ನಮಗೆ ಕಂಟಿನ್ಯೂ ಆಗುತ್ತೆ. ಈಗ ತೋರಿಸಿರ್ತಕ್ಕಂಥ ಜನಸಂಖ್ಯೆ ಹಾಗೆ ಇದ್ಬಿಟ್ರೆ ಭಾಳ ಕಷ್ಟ ಎಲ್ರಿಗೂ. ಮತ್ತೆ ನಾನೆಲ್ಲ ಸಂಘದ ಕೈ ಮುಗಿದು ಕೇಳ್ಕೊಳ್ತಾ ಇರೋದು, ಈ ವೆಬ್ಸೈಟ್ ಓಪನ್ ಮಾಡಿ ಇದರಲ್ಲಿ ಎಲ್ಲರೂ ನೋಂದಾಯಿಸ್ಕೋಬೇಕು ಅಂತ.
ವರದಿ ನೋ ಬಂದ ಮೇಲೆ ಅದನ್ನು ನೋಡಿ ನಮಗೆ ಭಾಳ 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 ಆಘಾತ ಆಗೋಯಿತು. ನಾವು ಈ ಥರ ಇದ್ದರೆ ಆಗೋದಿಲ್ಲ, ನಾವು ಪ್ರಯತ್ನ ಮಾಡಲೇಬೇಕಾಗ್ತದೆ ಅಂಥೇಳಿ ಇವಾಗ ನಮ್ಮ ನೇಕಾರ ಒಕ್ಕೂಟದಿಂದ ನಮ್ಮ ಉಪಾಧ್ಯಕ್ಷರು ಹೇಳ್ದಂಗೆ ಇಪ್ಪತ್ತ ಆರಲ್ಲ ಇಪ್ಪತ್ತೊಂಬತ್ತು, ಆ ಇಪ್ಪತ್ತಾರು ಪ್ಲಸ್ ಮೂರು ಅಂದರೆ ಕೈಕೋಳ, ಸೆಂಗುಂದರ್, ಸೆಂಗುಂದರ್ ಮೂರು ಥರ ಇದೆ. ಅದನ್ನು ಸೇರಿದ್ರೆ ಇಪ್ಪತ್ತೊಂಬತ್ತು ಆಗುತ್ತೆ. ಅದರಲ್ಲಿ ನಮಗೆ ಇದನ್ನು ಪರ್ಯಾಯ ಪದವಾಗಿ ಸೆಂಗುಂದರ್ನ ಸೇರಿಸಿದ್ರು. ನಮಗೆ ಇದನ್ನು ಉಳಿಸ್ಕೋಬೇಕು ಅಂತಂದರೆ ನಮ್ಮಲ್ಲಿ ತುಂಬ ಬೇರೆ ಬೇರೆ ವಿಭಾಗ ಡಿಸ್ಟ್ರಿಕ್ಟುಗಳಲ್ಲಿ ಹಂಚಿ ಹೋಗಿದ್ದಾರೆ. ಇವ್ರನ್ನೆಲ್ಲ ಒಗ್ಗೂಡ್ಸೋಕ್ಕೆ ಪ್ರಯತ್ನ ಇವಾಗ ಮಾಡ್ತಾಯಿದ್ದೀವಿ. ಇವಾಗ ವರದಿ ಬಂದ ಮೇಲೆ ನಾವು ಎಚ್ಚೆತ್ತುಕೊಂಡಿದ್ವಿ. ಈ ಸ ಕಾಂತರಾಜ್ ವರದಿನ ನಾವು ನಮ್ಮ ಸಂಘ ಮತ್ತು ನೇಕಾರ ಒಕ್ಕೂಟ, ನಮ್ಮ ಬಿ ಸೋಮಶೇಖರ್ ಅವರು ಇದನ್ನು ವಿರೋಧಿಸಿ ಮುಂದಿನ ಹೋರಾಟಕ್ಕೆ ಕಾರ್ಯಕ್ರಮನ ರೂಪಿಸ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವೆಲ್ಲರೂ ಅದಕ್ಕೆ ಬದ್ಧರಾಗಿದ್ದೀವಿ.